ಮಧ್ಯಾಹ್ನ ಆಫೀಸ್ಗೆ ಹೋದ್ರು ನೋಡಿ, ಮೂರು ಗಂಟೆ ಆಗಾಗ ಬಂತು ಟೈಮ್. ಕಾಣಿಸ್ತೈತೆ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಮೂರು ಗಂಟೆ ಆಗ್ಲಿಕ್ಕೆ ಬಂತು. ಸ್ವಲ್ಪ ರೆಸ್ಟ್ ಮಾಡಿ ಇರೋಣ ಅಂತ ಇದ್ದೀನಿ. ಯಾಕೋ ಕೆಮ್ಮ ಕಮ್ಮಿ ಆಗ್ತಾ ಇಲ್ಲ. ಆಮೇಲೆ ಮಧ್ಯಾಹ್ನ ನಂತರ ಸ್ವಲ್ಪ ಜ್ವರ ಬಂದಂಗೆ ಆಗ್ತಾ ಇದೆ. ಮತ್ತು ನೋಡೋಣ ಆಮೇಲೆ. ಮತ್ತು ಇವರಿಗೆ ಸ್ವಲ್ಪ ಔಷಧಿ ತೊಗೊಂಬ ಅಂತ ಹೇಳಿದ್ದೀನಿ, ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಔಷಧಿ ತೊಗೊಂಬಂದರೆ ರಾತ್ರಿ ಕುಡಿಯೋದು. ಮತ್ತು ಸ್ವಲ್ಪ ಗಂಟ್ಲು ಕ್ಲಿಯರ್ ಆಗ್ತೈತಿ. ಮತ್ತು ಈಗ ಸ್ವಲ್ಪ ಮಲ್ಕೊಂಡಿರ್ತೀನಿ. ಆಮೇಲೆ ಅಪ್ಪು ಸಮು ಬಂದರೆ ಬರ್ತಾರೆ ಅನ್ಸ್ತೈತಿ ಇಬ್ಬರು. ಭೇಟಿಯಾಗ ಬಂದಾರ. ಎಷ್ಟೋ ತನಕ ಕೂತು ಮಾತಾಡಿದ್ವಿ. ಅವರು ಅಳತಿದ್ರು, ನಾನು ಅಳತಿದ್ದೆ. ಇಬ್ಬರು ಅಳ್ಕೋತ ಕೂತು ಬಿಟ್ಟಿದ್ದೀವಿ. ನಾನು ಅವ್ರಿಗೆ ಅಳ್ಸೋದಾಯ್ತ. ನೆನಪುಗಳು ಹಿಂಗೆ ಇರ್ತಾವ ನೋಡು, ಒಂದೊಂದೊಂದು ನೆನಪು ಮಾಡ್ಕೋತ ಮಾಡ್ಕೋತ ನಾನು ಒಂದು ಅಳ್ತೀನಿ ಮತ್ತು ಅವ್ರಿಗೂ ಅಳಿಸ್ತೀನಿ. तुम्हाला रडवल्याबद्दल मी क्षमा मागतो.
नाही नाही, असं काय नाही.
काय म्हणतं तर बोला बोलत बोलत तसंच रडवलंच तुम्हाला.
<laughs> नाही नाही नाही.
माझं मन पण हलकं झालं. भर भरलेलं मनामध्ये गच्च.
<laughs> नाही, तुम्ही स्ट्रॉंग राहावा तेवढंच, आणि काय नाही.
आणि काय नाही, मला एक मी तर स्ट्रॉंग, आमची मम्मी तर आम्हाला स्ट्रॉंगच करून गेले.
करून गेले, बरोबर.
मी स्ट्रॉंग आहे, पण आणि थोडे दिवस पाहिजे मला.
<laughs> थोडे दिवस पाहिजे, आठवणी सगळे असणार.
हम्म. मग नंतर आठवण तेच तेच आठवणी तर कायम कडेपर्यंत माझ्याजवळ राहणारच ते.
हो. <laughs>
हाय, बरं आहे. तुम्ही पण तब्येतकडे काळजी घ्या.
हो.
आल्याबद्दल धन्यवाद तुम्हाला.
नाही, thank you.
Apartment ಒಳಗೆ ಶಾಂಭವಿ ಅಂತ ಅದಾಳ. ಅವಳು ಬಂದು ಭೇಟಿಯಾಗಿ ನನ್ನ ಸಮಾಧಾನ ಹುಡ್ ಮಾಡಿ ಹೋದ್ಲ. ಮತ್ತು ಮಲ್ಕೊಂಡಿದ್ದೆ ನಾನು ಸ್ವಲ್ಪ. ಮಲ್ಕೊಂಡು ಹಾಗೆ ಬಹಳ ತನಕ ಆದ್ಮೇಲೆ ನಿದ್ದೆ ಹತ್ತಿತ್ತು. ಆಮೇಲೆ ಮಲ್ಕೊಂಡ್ಮೇಲೆ ಆಮೇಲೆ ಮ ಸ್ವಲ್ಪ ಹೊತ್ತಾದ್ಮೇಲೆ ಬಂದ್ಲು. ಮತ್ತು ಎಲ್ಲ ಸಮಾಧಾನ ಮಾಡಿ ಎಲ್ಲ ಪಾಪ ನನ್ನ ಜೊತೆ ಅವಳು ಅಳ್ತಾ ಇದ್ಲು. ಎಲ್ಲ ನಾ ಮಾತಾಡೋದು ಕೇಳಿ ಬೇಜಾರು ಮಾಡ್ಕೊಂಡ್ಳು. ಆಮೇಲೆ ಅವ್ರ ಮನೆಗೂ ಹೋಗಿ ಬಂದಿದ್ವಿ ನಾವು. ಅಪಾರ್ಟ್ಮೆಂಟ್ಗೆ ಶಾಂಭವಿಗಳ ಮನೆಗೆ ಹೋಗಿ ಆ, ಅಲ್ಲೆಲ್ಲ ಆ, ಶಾ ಅಪ್ಪ ನಮ್ಮ ಅಪ್ಪಾಗ ಅಮ್ಮಾಗ ನಾ ಕರ್ಕೊಂಡು ಹೋಗಿದ್ದೆ. ಭಾಳ ಪ್ರೀತಿ ಮಾಡಿದ್ರು ಅವರು ಶಾಂಭವಿಗಳು ಎಲ್ಲರೂ. ಮತ್ತು ಪಪ್ಪ ಮಮ್ಮಿಗೆ ಕರ್ಕೊಂಡು ಎಷ್ಟು ನಮ್ಮ ಮನೆಗೆ ಬಂದಾರಂತ ಹೇಳಿ, ಅವಳು ಶಾಂಭವಿಗಳ್ದು ಮಗಳದ ಇದಿತ್ತು ಬರ್ತಡೇ, ಫಸ್ಟ್ ಬರ್ತಡೇ. ಅದೆಲ್ಲ ಮಾಡೋದು ಎಲ್ಲರಿಗೂ ಮಮ್ಮಿ ನೋಡಿ ಭಾಳ ಖುಷಿ ಪಟ್ಟಿದ್ಲ. ಬಂದು ಹೇಳಿದ್ಲ ಎಷ್ಟು ಒಳ್ಳೆ ಜನ ಅದಾರು ಅಂತ ಹೇಳಿ. ನಿಜವಾಗ್ಲೂ ಭಾಳ ಒಳ್ಳೆಯವ್ರು ಅದಾರ ಅವ್ರು. ಮತ್ತು ಬಂದು ಭೇಟಿಯಾಗಿದ್ದಾರೆ ನೋಡಿ ನಂಗೆ. ಮತ್ತು ನಾನು ಸ್ವಲ್ಪ ಚಹಾ ಅದು ಮಾಡ್ಕೊಂಡು ಕುಡಿತೀನಿ ಈಗ. ಟೈಮ್ ಈಗ ಆರೂವರೆ ಆಗೈತಿ. ಇಲ್ಲಿ ನೋಡಿ, ನಮ್ಮ ಮನೆಯವರು ಬಂದ್ರೀಗ. ಮತ್ತು ಶಾಂಭವಿಗೆ ಏನೇನೇನೇನು ಇಷ್ಟ ಅಂತ ಹೇಳಿ ಎಲ್ಲ ಅವಳಿಗೆ ಏನು ಇಷ್ಟ ಆಗ್ತದಲ್ಲ ಎಲ್ಲ ತೊಗೊಂಬಂದಿದ್ದಾರೆ. ಅವಳಿಗೆ ಬಹಳ ಹಣ್ಣಂದ್ರೆ ಭಾಳ ಇಷ್ಟ. ಅಪ್ಪ ಹಣ್ಣು ತೊಗೊಂಬರ್ರಿ ಅಂತಂದಿದ್ಲು. ಬಾಳೆಹಣ್ಣು ತೊಗೊಂಬಂದಿದ್ದಾರೆ. ನಿಮಗೆಲ್ಲ ತೋರಿಸ್ತೀನಿ ಬರ್ರಿ ಏನೇನು ತೊಗೊಂಬಂದಿದಾರಂತ. ಬಾಳೆಹಣ್ಣು ತೊಗೊಂಬಂದಿದ್ದಾರೆ. ಆಮೇಲೆ ಅವಳಿಗೆ ಇದು ಬೇಕಾಗಿತ್ತು, ದಾಳಂಬ್ರಿ ಹಣ್ಣು. ಅಂದ್ರೆ ಅವ್ರು ತಿನ್ನೋ ಹಣ್ಣು ತೊಗೊಂಬಂದಿದ್ದಾಳೆ ಅವಳು. ಅಪ್ಪ ಮತ್ತು ನನಗೆ ಪೇರು ಪೇರು ಹಣ್ಣು ತೊಗೊಂಬಂದಿದ್ದಾರೆ. ಪಾ ಪೇರು ತೊಗೊಂಬಂದಿದ್ದಾರೆ ನೋಡಿ. ಪೇರು ನೋಡಿದ ತಕ್ಷಣ ನಮ್ಮಮ್ಮ ನೆನಪು ಬರ್ತದಪ್ಪ ನನಗೆ. ಇದೆಲ್ಲ ತೊಗೊಂಬಂದ ತೊಗೊಂಬಂದ ಹಿಂಗೆ ಮಾಡ್ತಾರೆ ನೋಡಿ, ಏನು ಮಾಡೋದು. ನಮ್ಮಮ್ಮ ಪೇರು ಅಂದ್ಬಿಟ್ಟು ಯಾವ ಹಣ್ಣು ತಿಂತಿರ್ಲಿಲ್ಲಪ್ಪ.
ನೋಡಿ, ಇದು ಗಂಟು ಕಟ್ಟಿದಾರೆ ಇದು.
ಹಾಂ.
ಮತ್ತೆಲ್ಲಿ ಹೋಗತ್ತಿ ಈಗ?
ಈ ರೇವಾಂಟಿಗೂ ಮನಿಗೆ ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಹೋಗತ್ತ.
ಹೌದಾದ, ಮೊನ್ನೆ ಫೋನ್ ಮಾಡಿದಾಗ ಹೇಳತ್ತಿದ್ರು ಅವ್ರ, ಏನೋ ಒಂದು ಸ್ವಲ್ಪ ಕೆಲಸ ಐತಿ, ಶರಣ ಕಳ್ಸಿಕೊಡ್ರಿ ಒಂದು ಅರ್ಧ ಗಂಟೆ.
ಒಂದು ಇನ್ಶೂರೆನ್ಸ್ ಕೆಲಸ ಐತೆ.
ಹಾಂ ಹಾಂ ಅದೇ ಒಂದು ಅರ್ಧ ಗಂಟೆ ಮಾಡಿ ಬರ್ತಾನಂತಂದರು.
ಹ್ಞೂ.
ಆಯ್ತು, ಆಮೇಲೆ ನಿಂದ ಅಭ್ಯಾಸದ ಎಲ್ಲ ಆಗೈತಿ.
ಹ್ಞೂ.
ಆಯ್ತು, ಆಮೇಲೆ ನೋಡ್ಕೊ, ಸೊಳ್ಳೆದು ಏನು ಕಚ್ಕೋಬೇಡ, ಅಲ್ಲಿ ನೋಡ್ಕೊಂಡು ಬ ಅದ ಅದ ಬೇಗ ಬಂದ್ಬಿಡು.
ಅಲ್ಲೇ ಆಯ್ತು.
ಹ್ಞೂ, ಓಕೆ. ಆರಾಮಿದೆಯಾ? ಅಮ್ಮ ಆರಾಮದಾರ ಅಂತ ಹೇಳ.
ಹಾಂ.
ಹಾಂ, ಓಕೆಪ್ಪ. ಅಪ್ಪನೂ ಬಂದ್ರು. ಇದೇನು ತೊಗೊಂಬಂದ್ರು ಮತ್ತ ರೀ?
ಆಯ್ತು.
ಹ್ಞೂ.
ಏನು ತೊಗೊಂಬಂದಿದ್ದೀರಾ ಇದ?
ಅದು ಮೆಡಿಕಲ್ ಅದು ಮೆಡಿಕಲ್ ಶಾಪಲ್ಲಿ ಇರ್ತದೆ.
ಏನ್ರೀಪ ನೀವು? ಹೌದು.
ತೊಗೊಂಡು.
ಹಾಂ ಹಾಂ ಅದೇ ಅದೇ, ಸೊಳ್ಳೆ ಸಲುವಾಗಿ. ನೋಡಿ ಏನ್ ತಗೊಂಡಿದಾರ. ಸೊಳ್ಳೆ ಬತ್ತಿ. ಸೊಳ್ಳೆ ಬತ್ತಿ ನಂಗೆ ಆಗಲ್ಲ ಹೇಳಿ ಕಾಯಿಲ ನಾವು ಹಚ್ಚಲ್ಲ ನನ್ನ ಸಲುವಾಗಿ ಪಾಪ. ಅಯ್ಯೋ, ಇದೇನ್ ತೆಗೆದ್ರೆ?
ಚಲೋ.
ಬಾಪ್ರೇ, ಇಲ್ಲಿ ನೋಡಿ, ಅಪ್ಪು ಕಾಣಿಸ್ತಾ ಇಲ್ಲ ರೀ. ಈ ಕಡೆ ಬರ್ರಿ. ಛೇ ಛೇ ಛೇ, ಎಷ್ಟು ದೊಡ್ಡ ಕೊಡೆಪಾ, ಎಷ್ಟು ದೊಡ್ಡ ಛತ್ರಿ, ಏನಿದ? ಛೇ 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 ಛೇ.
ಯಾವಾಗ ತಗೊಂಡು ಹೋಗ್ತಾನೆ.
ಶಾಂಭು ನೋಡಲ್ಲಿ, ಎಷ್ಟು ಒಂದ ಹತ್ತು ಜನ ಹೋಗ್ತೀರಿ. ನೋಡಿ, ಅಪ್ಪ ಅಂದ್ರೆ ಹಿಂಗಿರ್ತಾರೆ. ಇನ್ನೂ ಸ್ವಲ್ಪ ಕೆಳಗ್ ಮಾಡು. ನೋಡಿ ಹೆಂಗದ ನೋಡಿ ಅಪ್ಪ ಅಂದ್ರೆ.
ಚಲೋ.
ಮಸ್ತ್ ಅದಲ್ಲ, ಬಹಳ ದೊಡ್ಡದು. ಅದು ಪಿಕ್ನಿಕ್ ಅದು ತಗೊಂಡ್ ಹೋಗಾಕ ಬರ್ತದಲ್ಲ.
ಹ್ಞೂ.
ಹೊರಗೆ ಹೋಗುವಾಗ ಛತ್ರಿ ಮಳಿ ಬಿಸ್ಲಾಗದು ಇಟ್ಕೊಂಡು ಕೊಡ್ಬೋದು. ನೋಡಿ ಏನೇನ್ ತಗೊಂಬಂದಿದಾರ ಇವ್ರ. ಹ್ಮ್ ಮತ್ತ ಇದು ಸೊಳ್ಳೆ ಬತ್ತಿದು ತಗೊಂಬಂದಿದಾರ ದೊಡ್ಡ ಪ್ರಮಾಣ. ಇದೊಂದು ಬೇಕಾಗಿತ್ತು, ಮ್ಯಾಲೆ ಮ್ಯಾಲೆ ತಗೊಂಬಂದಿದಾರೆ ಎಲ್ಲ. ಈ ಛತ್ರಿ ತಗೊಂಡನ ನಿನ್ನಂತ ಅಪ್ಪ ಇಲ್ಲ,
ಅದು ಬ್ಯಾರೆ ಛತ್ರಿ.
ನಿನ್ನಂತ ಮಗಳು ಇಲ್ಲ. ಇಂಥ ದೊಡ್ಡ ಛತ್ರಿ ಒಳಗ ಮಾಡೈತ್ಲ ಅದು.
ಖರೆ ಬ್ಯಾರೆ
ಅದ ಅದ ಇಷ್ಟು ದೊಡ್ಡ ಛತ್ರಿ ಒಳಗನ ಅವಾಗ ನಾವು ಇದೇ ಟೈಮ್ ಒಳಗೆ ಮಾಡಿದೀವಿ ನೋಡಿ ಈ ಸಾಂಗ್. ಇರ್ಸು
ಹ್ಞೂ.
ನೋಡಿ, ಎಷ್ಟು ದೊಡ್ಡ ಛತ್ರಿ ಇದೆ ದೀಪ, ಏನಿದೆ, ಚೆನ್ನಾಗಿದೆ. ಬಾಪ್ ರೇ ಬಾಪ್, ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಪೇರು ಅಂತ ತಗೊಂಡಿದಾರೆ ಇವ್ರ. ಇದು ತಗೊಂಬಂದ್ರ?
ಬರೀ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಒಂದು.
ಹೌದಾ? ಒಂದ್ ಪೇರುಗ ಐವತ್ತಾ?
ಹ್ಞೂ, ದೇಸಿ ಕಿಲೋ.
ಹಾ, ಕಿಲೋ ಅದ.
ಹ್ಞೂ.
ನೋಡಿ ಇಲ್ಲಿ ಪೇರು ಎಷ್ಟು ಒಂದು ತೊಗೊಂಬಂದಿದ್ದಾರೆ. ದೊಡ್ಡ ಪೇರು ಕಟ್ ಮಾಡಿದ್ರೆ ಒಂದ್ ಪೇರು ನಾಲ್ಕು ಜನ ನಾವು ತಿಂತೇವೆ. ಇಲ್ಲಿ ನೋಡಿ, ಮತ್ತೆ ಆ್ಯಪಲ್ ಎಷ್ಟು ಚಂದ ಅದಾವ ನೋಡಿ. ನೋಡಿ ಎಷ್ಟು ಮಸ್ತ್ ಆ್ಯಪಲ್ ಅದಾವ.
ಹ್ಞೂ,
ಹ್ಮ್ ಬೇರೆ ಟೈಪ್ ಆ್ಯಪಲ್ ಅದಾವ ಖರೆ, ಭಾಳ ಏನು ಸ್ವೀಟು ಇರಲ್ಲ, ನಡೀತದ. ಆಯ್ತು, ಮತ್ತೆ ಇದೇನದ? ಹಾ, ದಾಳಂಬ್ರಿ ಹಣ್ಣು. ಮತ್ತೆ ಇದೆಲ್ಲ, ಮತ್ತೆ ಇದು ನನ್ನ ಸಿರಪು ತೊಗೊಂಬಂದಿದ್ದಾರೆ ನೋಡಿ.
ಹ್ಞೂ, ಅದು ತಗೊಂಡು ಟ್ಯಾಬ್ಲೆಟ್.
ಇಲ್ಲಿ ನೋಡಿ, ಮತ್ತೆ ಯಾಕೆ ನಿಮ್ಗೆ?
ನೀ ಏನದ
ಗಂಟಲು ನೋವು.
ಹಂಗ ಬೈ ಬೈ ತಗೋಬ್ಯಾಡ ಅಂತ ಹೇಳಿದ್ದೆಲ್ಲ.
ಹೌದಾ? ಇಲ್ಲಿ ನೋಡಿ, ನನಗೆ ಒಣ ಕೆಮ್ಮು ಬಂದದ, ಒಣ ಕೆಮ್ಮು ಸಲುವಾಗಿ ನನಗೆ ಇದು ತೊಗೊಂಬಂದಿದ್ದಾರೆ.
ಅಜಿತ್ರೋಮೈಸಿನ್.
ಏನೇನು ತೊಗೊಂಬರ್ತಾರೆ
ದಾಳಂಬ್ರಿ ಯಾರು ಸುಂದಿಡ.
ಹ್ಞೂ.
ಮತ್ ನೋಡಿ, ನಮ್ಮ ಮನ್ಯಾಗ ಮತ್ತೆ ಚರ್ಚೆ ಚಾಲೂ ಆಯ್ತು ನೋಡಿ, ದಾಳಂಬ್ರಿ ಯಾರು ಸುಲದಿಡ ಅವ್ರತ್ತ.
ಹ್ಞೂ, ಕಸು.
ಏನ್ ಮಾಡೋದು ಹೇಳಿ, ಹಿಂಗ ಆಗ್ತಾ ಇದೆ ನೋಡಿ ನಮ್ಮ ಮನಿಯೊಳಗ. ಒಂದ್ ಕೆಲಸ ಮಾಡ್ಬೇಕಾದ್ರೆ ಯಾರ್ ಮಾಡವ್ರು ಯಾರ್ ಮಾಡವ್ರು ಅಂತ ಚರ್ಚೆ ಆಗ್ತಾ ಇದಾವ. ಯಾರ್ ಬರೋರ್ ಅದಾರ ಯಾರ್ ಮಾಡೋರ್ ಅದಾರ ನಮಗ್ ಗೊತ್ತಿಲ್ಲ, ನೋಡೋಣ. ರೀ ಬೇಕ್ರಿ ಒಳಗ್ ಹೋದಾಗ ಸಣ್ಣ ಆಪಲ್ ಸ್ವೀಟ್ ಇಡ್ತಿದ್ರ, ಮತ್ತ ಅದಕ್ಕೆಲ್ಲ ಒಂದ್ ಲವಂಗ ಇಡ್ತಿದ್ರ,
ಹ್ಮ್
ಹ್ಮ್ ಹೌದು.
ಗೊತ್ತೈತ್ಯಾ ಸ್ವೀಟ್ ಒಳಗ.
ಹ್ಮ್
ಮತ್ ನಂಗ್ ಮತ್ತ ಅನ್ನ ಅದ ಬೇಕ ಅದ ಬೇಕಂತ ತಗೋ.
ಅದ್ ನೆನಪು ಅಲ್ಲಿ ಇಬ್ರು ತಗೋತಿದ್ರ ಮೆಡಿಕಲ್ ಇದ್ರೊಳಗ ಸ್ವೀಟ್ ಮಾರ್ಟ್ ಒಳಗ್ ತಗೋತಿದ್ರ.
ಕರೆಕ್ಟ್. ಎಸ್.
ಅಲ್ಲಿ ನೋಡಿ ಆಪಲ್ ಹೆಂಗ್ ಕಡದ್ರು, ಎಷ್ಟ್ ಗಟ್ಟಿ ಅದಾವ ಹಲ್ಲು ನೋಡಿದ್ರ. ನನ್ ಮಗಳದ ತಿಂಡಿ ಅಂದ್ರ ತಿನ್ಸಂದ್ರೆ ಹಣ್ಣು ನೋಡಿ. ಅವಳ ಬಿಸ್ಕಿಟ್ ಅದ ರಾಣಿ ಎಲ್ಲ ಭಾಳ ದಿನ ಆಯ್ತು ಅವಳು ಬಿಸ್ಕಿಟ್ ಬಿಟ್ಟಾಳ. ಅವಳಿಗೆ ಒಂದ್ ಕ್ಲಾಪ್ಸ್, ಎಲ್ಲಾರು ಹೋಗಿ ಚಪ್ಪಾಳೆ ತಟ್ರಿ ಹಾ, ಯಾಕಂದ್ರ ಬಿಸ್ಕಿಟ್ ಬಿಟ್ಟಾಳ ಅವಳು. ಬಿಸ್ಕಿಟ್ ಬಿಟ್ಟ ಭಾಳ ದಿನ ಆಗೈತಿ, ಎಷ್ಟು ದಿನ ಬಿಡ್ತೇನೆ ಅಮ್ಮ ನೋಡೋನು ಅಂತಂದಿದ್ಲು. ಮತ್ತ ನಿಜವಾಗ್ಲೂ ಅವಳು ಬಿಸ್ಕಿಟ್ ಬಿಟ್ಟು ಮೋಸ್ಟ್ಲಿ ಒಂದ್ ತಿಂಗಳ ಮ್ಯಾಲ ಆಗಿರ್ಬೇಕು ಅನ್ಸತೈತಿ ನಿಂಗ. ಆಯ್ತಲ್ಲ, ಒಂದ್ ತಿಂಗಳ ಆಗಾಗ ಬಂತು. ಇಲ್ಲೇನ್ ಗುಳಿ ಆಗೈತಿ, ಅದ್ ಹೆಂಗಾಯ್ತ್ ಮತ್ತೀಗ?
ಹಾ.
ಮ್ಯಾಲಂತ ಮ್ಯಾಲ ಒಂದ್ ಮನಿ ಐತಲ್ಲ, ಮ್ಯಾಲು ಐರನ್ದ್ ಒಂದ್ ಬಾಕ್ಸ್ ತಗೊಂಬಂದ್ರು, ಮ್ಯಾಲೆ ಐರನ್ದ್ ಒಂದ್ ಟೇಬಲ್ ತಗೊಂಬಂದ್ರು. ಈಗ ಮ್ಯಾಲಿನೂ ಸೊಳ್ಳೆ ಬತ್ತಿ, ಮ್ಯಾಲಿನೂ ಸೊಳ್ಳೆ ಇರ್ತಾವ
ಭಾಳ ಚಲೋ ಐತಿ, ನೀವು ಒಂದೊಂದ್ ತಿನ್ನಿ.
ನೋಡಿ.
ನಾ ನಾವೊಂದ್ ಕೊಡ್ರಿ.
ನೋಡಿ ನಿಮ್ಗೆ ಏನ್ ಹೇಳ್ತಾ ಇದ್ದಾಳ ಗೊತ್ತಾ? ಹೇಳ್.
ಅವ್ರಿಗೆ ಹೇಳತ್ತಿಲ್ಲ, ನಿಂಗ ಅಪ್ಪ ಅಮ್ಮ ನಾನು.
ಹಾ ಆಯ್ತು, ಅವ್ರ ಅಪ್ಪ ಹಾಲು ಕುಡಿಯಾಕ ಹೋಗ್ಯಾರ ಇನ್ ನೋಡ್, ನಾ ಇನ್ನೂ ಚಾನು ಮಾಡ್ಕೊಂಡು ಕುಡ್ದಿಲ್ಲ. ಅವಾಗಿದ್ದು ನಂದು ವಿಡಿಯೋ ಮಾಡೋದು ಮಾತಾಡೋದ್ರೊಳಗ ಆಗೈತಿ. ರೇ ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಬಂದ ತಕ್ಷಣ ಹಾಲಿನ ಪಾತ್ರೆ ಕಡೆ ಹೋಗ್ತಾರ. ನಿಮ್ಮ ಅಲ್ಲ್ ನೋಡಿ ಹೆಂಗ್ ಒರ್ಸ್ಕೊತಾ ಇದಾರೆ ಮಿಸ್ಸಿ.
ತಗೊಂಡು ತಗೊಂಡು
ನಿಮ್ಮ ಮನೆ ಒಳಗೆ ಯಾರಾದ್ರೂ ಹಂಗ್ ಮಾಡ್ತಾರ? ನಿಮ್ಮ ಮನೇಲೂ ಹಂಗ ಯಾರಾದ್ರೂ ಅದಾರ? ಹೋದ ತಕ್ಷಣ ಅಡುಗೆ ಮನೆಗೆ ಹೋಗಿ ಗುಟಕ್ ಗುಟಕ್ ಪಾತ್ರೆ ಹಿಂಗ್ ಬಾಯಿಗೆ ಹಚ್ಕೊಂಡು ಕುಡಿಯೋರು ನಿಮ್ಮ ಮನೇಲಿ ಯಾರು ಅದಾರ? ನಮ್ಮ ಮನೆ ಒಳಗಿನ ಬೆಕ್ಕಗ ಒಂದ್ಸಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ನಮ್ಮ ಮನೆ ಒಳಗೆ ಯಾವ ಬೆಕ್ಕದ ಅಂತೇಳಿ ಆ ಬೆಕ್ಕಿಗೆ ತೋರಿಸ್ತೀನಿ ನಿಮಗ. ನೋಡ್ರಿ ಅಂತ ಹೆಂಗ ಹಾಲು ಕುಡಿತಾ ಇರ್ತದ ಗುಟಕ್ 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 ಗುಟಕ್. ನಾನು ಇನ್ನೂ ಚಾನು ಮಾಡ್ಕೊಡ್ತಿಲ್ಲ ಏನಿಲ್ಲ, ಮತ್ತೆ ಹಾಲು ಒಂದ್ ಗುಟ್ಟು ಗುಟ್ಟು ಕುಡ್ಕೋತ ಕುಡ್ಕೋತ ಖಾಲಿನೇ ಮಾಡ್ಬಿಡ್ತಾರೆ ಎಲ್ಲ. ಈಗ ನಾ ಸ್ವಲ್ಪ ಚಾ ಅದು ಮಾಡ್ಕೊಂಡ ಕುಡಿಯೋ ಟೈಮ್ ಐತಿ ನಂದ. ಈಗ ಕುಡಿತೀನಿ ಸ್ವಲ್ಪ. ಮತ್ತು ಔಷಧಿನ ತೊಗೊಂಬಂದಿದಾರ, ಸ್ವಲ್ಪ ಬೇಗ ಊಟ ಮಾಡಿ ಬೇಗ ಮಲ್ಕೊಳ್ಳೋದದ. ಆಮೇಲೆ ಮತ್ತೇನು ತೋರಿಸ್ತೀನಿ ರೀ. ಏನು ಮಾಡ್ತಾವ, ಸಾಯಂಕಾಲ ಬಂದ್ಮೇಲೆ ಸ್ವಲ್ಪ ಸ್ವಲ್ಪ ವಾಟಿಗಳು ತೊಗೊಂಡ ಚೂಡ ಇಷ್ಟಪಟ್ಟು ತಿಂತಾ ಇರ್ತಾರ. ನಮ್ಮ ಮನೆಯೊಳಗೆ ಹಿಂಗೆ ಚಿನ್ಮುರಿ ಚೂಡ ಬೇಕಾ, ಇಲ್ಲಿ ಡಬ್ಬಾ ತಿಂದಿಟ್ಟಾರ ನೋಡಿ. ಆಮೇಲೆ ನನಗೆ ಸ್ವಲ್ಪ ಮೆಕ್ಕೆಜೋಳ ಇದೆಯಲ್ಲ, ಇಲ್ಲಿ ನೋಡಿ ನಮ್ಮ ಮನೆಯವರೇ ಹೇಳಿದಾರ ನಂಗೆ ಈಗ ಮಧ್ಯಾಹ್ನ ಅಂದೆ ಮೆಕ್ಕೆಜೋಳ ತಿನ್ನೋಣ್ರಿ ಅಂತಂದ್ಮೇಲೆ ಬೇಡ ಅಂತ ಸಾಯಂಕಾಲ ಬೇಕಂತ ಹೇಳ್ಯಾರ. ಅದಕ್ಕೆ ಅವರಿಗೆ ಮೆಕ್ಕೆಜೋಳ ಬಾಯ್ಲ್ ಮಾಡ್ಕೊಡ್ತೀನಿ. ಮೋಸ್ಟ್ಲಿ ಸ್ವೀಟ್ ಕಾರ್ನ್ ಅದ ಇವು, ಜವಾರಿ ಅಲ್ಲಿದ ರೀ. ಜವಾರಿ ಇಲ್ಲಲ್ಲ ಇದು, ಸ್ವೀ ಸ್ವೀಟ್ ಕಾರ್ನ್ ತಂದಿದ್ದೀರಾ?
ಇಲ್ಲ.
ಹ್ಮ್ ನೋಡಿ
ಎರಡು. ಎರಡು ಇದ್ದು.
ನನಗೇನು ಸ್ವೀಟ್ ಕಾರ್ನ್ ಅನಿಸ್ತಾ ಇದಾವ, ಮಿಕ್ಸ್ ಅದಾವೇನೇನ್ರಿ?
ಹ್ಮ್
ಹಾಂ ಹೌದು, ಇದ್ರೊಳಗ ಸ್ವೀಟ್ ಕಾರ್ನ್ ಮಿಕ್ಸ್ ಮಾಡ್ಯಾರ ಅವ್ರ.
ಹ್ಮ್.
ಮತ್ತು ಅದು ಮಿಕ್ಸ್ ಮಾಡಿ ಕೊಟ್ಟಾರ. ಮೋಸ್ಟ್ಲಿ ಜವಾರಿ ಇಲ್ಲಿ ಇದ್ರೊಳಗ ಎಲ್ಲಾನು ಸ್ವೀಟ್ ಕಾರ್ನ್ ಅದಾವ ಇವು ನೋಡಿ.
ಸಿಕ್ಕೊಂಡು ಜವಾರಿ.
ಇಲ್ಲ ರೀಪಾ, ಇಲ್ಲಿ ನೋಡಿ, ನೋಡಿದ ತಕ್ಷಣ ತೆನಿಗೆ ಗೊತ್ತಾಗ್ತೈತಿ.
ಜವಾರಿ.
ಜವಾರಿ ಅದ.
ಹ್ಞೂ.
ಹೌದಾ? ಇದೊಂದು ಬ್ಯಾರೆ ಟೈಪ್ ಐತಿ, ನೋಡೋಣ. ಬಾಯ್ಲ್ ಮಾಡಿ ನೋಡಿದ್ಮೇಲೆ ಗೊತ್ತಾಗ್ತದ.
ಹ್ಞೂ.
ನಿಮ್ಮೆಲ್ಲರಿಗೂ ಯಾರಿಗೆ ಮೆಕ್ಕೆಜೋಳ ಇಷ್ಟ ಆಗ್ತದ ಹೇಳಿ. ನಾವು ಬಸ್ ಒಳಗೆಲ್ಲ ಹೋಗೋರ್ ಕಡೆಯಿಂದ ಹೋಗ್ಬೇಕಾದ್ರೆ ಮೆಕ್ಕೆಜೋಳ ಅಲ್ಲೆಲ್ಲ ಕೈಯಲ್ಲಿ ತಗೊಂಡ್ ತಗೊಂಡ ಎಲ್ಲ ಮಾರಕ್ ಬಂದಿರ್ತಾರ. ಅಲ್ಲಿ ನೋಡಿದ ಮೇಲೆ ನಾವು ಮೊದಲೆಲ್ಲ ತಿಂತಿದ್ವಿ, ಈಗ ಏನು ಜಾಸ್ತಿ ನಾವು ತಿನ್ನಲ್ಲ. ಮೊದಲೇ ತಿಂತಿದ್ವಿ, ಅದು ನೆನಪು ಬರ್ತದೆ ನೋಡಿ. ಈಗ ಇವ್ರಿಗೆ ಸ್ವಲ್ಪ ಬಾಯ್ಲ್ ಮಾಡಿ ಕೊಡ್ತೀನಿ ಮೆಕ್ಕೆಜೋಳ, ಮತ್ತೆ ಎಲ್ಲರೂ ತಿಂತೀವಿ. ನಂದು ಬಾಯೆಲ್ಲ ಒಂಥರ ಕೈ ಕೈ ಆಗ್ಬಿಟ್ಟದ, ಯಾವುದು ಬಾಯಿ ರುಚಿನ ಅನಿಸ್ತಾ ಇಲ್ಲ. ನೋಡೋಣ, ಸ್ವಲ್ಪ ಉಪ್ಪು ಹಾಕೊಂಡು ಮಾಡಿ ನೋಡಿ. ಇದು ಯಾವುದೋ ಒಂದು ಹಿಂದಿ ಮೂವಿ ಇದೆ, ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ, ಇನ್ನೂ ಮುಗ್ದಿಲ್ಲ, ಇನ್ನೂ ಇಷ್ಟ ಅದ. ಹಂಗೆ ನೋಡ್ಕೋತ ಕೂತಿದ್ದೆ. ಬೆಳಿಗ್ಗೆ ಸ್ವಲ್ಪ ಮಾಡಿದ ಅಡ್ಗೆನೂ ಎಲ್ಲ ಇತ್ತು. ಆಮೇಲೆ ಇಲ್ಲಿ ನೋಡಿ, ರೆಡಿ ಮಾಡಿಟ್ಟಿದ್ದೀನಿ ನಮ್ಮ ಮನೆಯವ್ರ ಸಲುವಾಗಿ, ನಮಗೂ ಇಷ್ಟ. ಆಮೇಲೆ ಇದ್ರೊಳಗೆ ಸ್ವೀಟ್ ಕಾರ್ನ್ ಮತ್ತು ಇದು ಎರಡು ಮಿಕ್ಸ್ ಮಾಡಿದಾರೆ ಅನಿಸ್ತೈತಿ. ಅಪ್ಪು ಬಂದ ಇನ್ನು, ಅವ್ರು ಇರುವ ಅಕ್ಕಗಳು ಮನೆಗೆ ಹೋಗಿದ್ದಲ್ಲ, ಅದಕ್ಕೆ ಅಪ್ಪು ಬಂದಿದ್ದಾನೆ ಇನ್ನು ರೀ. ಇಲ್ಲಿ ನೋಡಿ, ನಮ್ಮ ಮನೆಯವ್ರು ಬಂದೆ ಬಂದೆ, ಹಾಂ ಬಂದೆ ಬಂದೆ ಅಂತ ಇಲ್ಲಿ ನೋಡಿ ಬರ್ತಾ ಇದ್ದಾರೆ. ಬಂದ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ರೆಡಿಯಾಗಿ ಈಗ ಮತ್ತೆ ಅಪ್ಪು ಕಡೆ ಹೋಗ್ತಾ ಇದ್ದಾರೆ ಬಾಲ ತೆಗಿಯಾಕ. ನೋಡಿ, ಫಿಲ್ಮ್ ಹೆಸರು ಹೆಂಗಿದೆ ನೋಡಿ, ದೇಖಿಯೇ ಚಾರ್ ವಿವಾಹಿತ್ ದೋಸ್ತೋ ಕಿ ಗೋವಾ ಜಾನೆ ಕಿ ವಿಚಿತ್ರ ಕಹಾನಿ ಅಂತ ಹಂಗೆ ಇದೆ ಇದು ಪಿಕ್ಚರ್, ಚೆನ್ನಾಗಿದೆ. ಅದಕ್ಕೆ ನೋಡ್ಕೋತ ಕೂತಿದ್ದೇನ. ಮತ್ತೆ ಅಪ್ಪು ಬಂದ. ಅಪ್ಪು ಬಂದೆ,
ಹಾಂ. ಹೋಗಿ ಬಂದೆ.
ಆರಾಮದಾರ?
ಹಾಂ.
ಏನು ಆತಿದ್ರು?
ಸಮೋಸ ಚಾಕ್ಲೇಟ್ಸ್ ಕೊಟ್ಟು ಕಳ್ಸಿದ್ರು.
ಪ್ರತಿ ಸಲ ಕೊಡ್ತಾರ ನೋಡವ್ರ. ಎಷ್ಟು ದಿನ ಆಗಿತ್ತು ಸಮು ಚಾಕ್ಲೇಟ್ ತಿಂದ. Thank you ನಿಮಗೆ. ನೀವು ನಾ ಎಲ್ಲ ಸಮೃದ್ಧಿ ಶರಣ ಮತ್ತು ಯಾರು ಬರ್ತಾರಂತ ಅವರಿಗೆ ತಂದಿಡ್ತಾ ಇರ್ತೀರಿ ಯಾವಾಗಲೂ ಇರುವಕ್ಕ. ಮಕ್ಕಳ ಸಲುವಾಗಿ ಎಷ್ಟು ಮಕ್ಕಳಿಗೆಲ್ಲ ಪ್ರೀತಿ ಮಾಡ್ತೀರಿ ನೀವು. Thank you ನಿಮಗೆ. ಮೆಕ್ಕೆಜೋಳ ತಿಂತೀರಿ ನೀಲ್ ಇವತ್ತು? ತಣ್ಣಗಾಗ್ತಾವು, ಬಿಸಿ ಬಿಸಿ ಅದ, ತಿನ್ಬರಿಲ್ಲ. ಹ್ಞೂ
ಕೆಲಸ.
ಅದೇನು ಮುಗಿತಾವ ನೋಡಿ.
ಹ್ಞೂ.
ಅಪ್ಪ ಅಮ್ಮ ನಮಸ್ತೆ ಮಾಡಿ ಮತ್ತು ಈಗ ಮೆಕ್ಕೆಜೋಳ ತಿನ್ನಕ್ಕೆ ಕೊಡ್ರಿ ಅವ್ರು. ಬೇಗ ಮಲ್ಕೊಳ್ಳೋಣ ಅಂತ ಇದ್ದೀವಿ. ಮಳೆಗಾಲ ಒಳಗೆ ಸ್ವಲ್ಪ ನಿದ್ದೆ ಬೇಗ ಬಂದು ಬಿಡ್ತದೆ. ನೋಡೋಣ ಈಗ ಇವರಿಬ್ರು ಅಣ್ಣ ತಂಗಿ ಏನು ಮಾತಾಡ್ತಾ ಇದಾರೆ ಒಳಗಡೆ ಇಲ್ಲಿ ಕಾಣಿಸ್ತಾ ಇದ್ದಾರೆ ನಿಮ್ಗೆ ಗೊತ್ತಿಲ್ಲ, ಇಲ್ಲದಾರ. ನೀವು ಮೆಕ್ಕೆಜೋಳ ಸಿಕ್ತಂದ್ರೆ ತೊಗೊಂಡ್ಬಂದು ಮೆಕ್ಕೆಜೋಳ ತಿನ್ನಿರಿ, ಈ ಕ್ಲೈಮೇಟ್ ಒಳಗೆ ಚೆನ್ನಾಗಿರ್ತದ. ಆಮೇಲೆ ಟೇಸ್ಟು ಭಾಳ ಇರ್ತಾವ. ತೊಗೊಂಡ್ಬಂದು ತಿಂತಾಯಿರಿ ಯಾವಾಗ ಯಾವಾಗಾದ್ರೂ ಸ್ವಲ್ಪ ಚೇಂಜ್ ಅನ್ನಿಸ್ತದ. ಆಮೇಲೆ ಮಕ್ಳಿಗೂ ಮಾಡ್ಕೊಡ್ತಾಯಿರಿ. ಈಗಂತೂ ಮೊದ್ಲಿನ ಥರ ಇಲ್ಲ ಎಲ್ಲ. ಮೊದ್ಲು ಮಕ್ಕಳು ತಿಂತಿದ್ರು ಭಾಳ, ಈಗಿನ ಮಕ್ಳು ಏನು ಮೆಕ್ಕೆಜೋಳ ತಿನ್ನೋರಲ್ಲ, ನಾವು ತಿನ್ನೋದು ಅದೆಲ್ಲ. ಸಮೂ ಸ್ವಲ್ಪ ತಿಂತಾಳೆ, ಅಪ್ಪಗಂತೂ ಜಾಸ್ತಿ ಇಷ್ಟನೂ ಆಗೋದಿಲ್ಲ. ತೊಗೊಂಬರ್ರಿ ಚಿನ್ನು ಈ ಕಡೆ.
ಅದೇ.
ನಮ್ಮ ಮನೆಯವ್ರು ನೋಡಿ ಅಲ್ಲೇ ಕೊಡ್ತಾ ಇದಾರೆ ಮೆಕ್ಕೆಜೋಳ ತಿನ್ಕೋತ ಅಲ್ಲೇ ಟೇಬಲ್ ಮೇಲೆ ಕೊಡ್ರ ಅನಿಸ್ತೈತಿ. ಈಗ ನನಗಂತಾರೆ ಸರ್ ಕೊಡ್ರ ಆ ಕಡೆ ನನಗೆ ಜಾಗ ಕೊಡಂತ. ಅದಕ್ಕೆ ಅವ್ರಿಗೆ ಮೊದಲು ಜಾಗ ಕೊಡ್ತೀನಿ, ಕೊಡ್ಲಿ ಇಲ್ಲಿ.
ಆರಾಮಲ್ಲ.
ಅಪ್ಪು ತಿನ್ಬಾ ನೀನು.
ಹಾ.
ಛತ್ರಿ ತಗೊಂಡೋಗಿದ್ಲ?
ಹ್ಞೂ
ಭಾಳ ಸ್ಟ್ರಾಂಗ್ ಐತದ.
ಹ್ಞೂ
ಏನದ?
ಅದನ್ನ ಹಚ್ಕೊಂಡು ಹೋಗಿದ್ದೆಲ್ಲ ಫುಲ್ ನಂಗೆ ಅಲ್ಲಿ ಕೆಮ್ಮ ಬರತ್ತಿತ್ತು ಹೆಂಗಿಲ್ಲ.
ಹೌದೌದು. ಹೌದೌದು, ಭಾಳ ಸ್ಟ್ರಾಂಗ್ ಐತಿ ಅದ.
ಎತ್ತದ.
ಅಷ್ಟು ಹಚ್ಕೊಂಡು ಹೋಗೋದಿಲ್ಲ ಅದ.
ಅಷ್ಟಲ್ಲಿ ಬರೀ ಹಿಂಗ್ ಇಲ್ಲೊಂದ್ ಇಲ್ಲೊಂದ್ ಇಷ್ಟ ಹಚ್ಕೊಂಡಿದ್ದೆ ಮತ್ತೆ.
ಅದ ಅದ ಇಲ್ಲ, ಅದು ವಾಸನೆ ಭಾಳ ಡೇಂಜರ್ ಐತಿ ಅದ.
ಅದ.
ನಂಗೂ ಸುಜಾತ ಬೆಳಿಗ್ಗೆ ಹಚ್ಕೊಂಡಿದ್ಲ ಅದ. ಆಮೇಲೆ ನಾ ಸುಜಾತ ಹಚ್ಕೊಂಡು ಹೋ ಬಂದಾಳ, ನಂಗೆ ಗೊತ್ತಿಲ್ಲ ಅದ ಹಚ್ಕೊಂಡಿದ್ದ. ನಾ ಅಂದೆ ಸುಜಾತ ಯಾಕೆ ಹಚ್ಕೊಂಡಿ ಸುಜಾತ, ಇದು ನನಗೆ ವಾಸನೆ ನಂಗೆ ತಡ್ಕೊಳಕ್ ಆಗತ್ತಂದೆ. ನೀ ಹಚ್ಕೊಂಡು ಹೋಗಿದ್ದಿಲ್ಲ, ಹಚ್ಕೊಂಡು ಹೋದಾಗಿಂದ ವಾಸ ಇದ್ದೈತಿ ಇಲ್ಲಿ ಮನ್ಯಾಗ.
ಹ್ಮ್. ಅದ ಈಗೂ ವಾಸನೆ ಆಗತ್ತೆ.
ತೆಗೆದು ಬಿಡ ಟೀ ಶರ್ಟ್ ಮತ್ತು ಪ್ಯಾಂಟ್ ತೆಗೆದು ಬಿಡ, ಖರೆ ನಿಂಗೆ ತ್ರಾಸ ಆಗ್ತೈತ್ಲ, ಅದು ಬಟ್ಟೆಗೆ ಇರ್ತದ ಅದ.
ಈಗ ಕಮ್ಮಿ ಆಗ್ಯಾವ. ಅಂದ್ರೆ ಮನ್ಯಾಗ ಕೂತಿದ್ದ ಹಚ್ಕೋಬಾರ್ದು ಅದ.
ಹ್ಞೂ ಹಾಂ, ಗಾಳಿ ಒಳಗೆ.
ಹೊರಗ್ ನಾವ್ ಹೊರಗ್ ಹೋಗುವಾಗ ಹಚ್ಕೋಬೇಕು.
ಹಾಂ, ಅದೇ ಅದೇ.
ಹಿಂಗ್ ಸಣ್ಣ ಹುಡ್ಗರು ಆಟ ಆಡೋತಲ್ ಹೋಗ್ತಾರಲ್ಲ, ಹಿಂಗ ಅವಾಗ ಹಚ್ಚ ಅಂತ ಬೇಡ.
ಹಾಂ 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 ಅದೇ ಅದೇ. ಖರೆ ಭಾಳ ನನಗಂತೂ ಭಾಳ ಅದ ಸ್ಮೆಲ್ ಆಗಲ್ಲ ನೋಡಿ ನಂಗೆ.
ಅದ್ಕ ಹೊರಗ್ ಹೋಗುವಾಗ ಹಿಂಗ್ ಹಚ್ಕೊಂಡು ಹೋಗ್ಬೇಡ.
ಹ್ಞೂ ಹ್ಞೂ ಗಾಳಿಗೆ ಅದು ಹೋಗುವ ಗಾಳಿ ಒಳಗೆ ಹೋಗ್ಬಿಡ್ತದಂತ. ಅದು ಸೊಳ್ಳೆ ಸಲುವಾಗಿ ಐತೆ ನೋಡಿ ಅದ, ಭಾಳ ಡೇಂಜರ್ ಸ್ಮೆಲ್ ಅದ. ಓಡೋಮಾಸ್ ಅಂತೂ ನಂಗೆ ಹಚ್ಕೊಳಕ್ಕಾಗಲ್ಲ, ಓಡೋಮಾಸ್ ಕಾಯಿಲ್ ನನಗೆ ಹಚ್ಕೊಳಕ್ಕಾಗಲ್ಲ. ಮತ್ತು ಅದು ಯಾವುದೋ ಬಟ್ಟೆಗೆ ಹಿಂಗೆ ಹಿಂಗೆ ಡ್ರಾಪ್ಸ್ ಹಚ್ಚೋದು ಒಂದು ಅದ, ಅದಂತೂ ನಂಗೆ ಆಗೋದನೇ ಇಲ್ಲ. ಯಾರಾದರೂ ಬೇರೆದವ್ರು ಹಚ್ಕೊಂಡ್ರು ನಂಗೆ ತ್ರಾಸ ಆಗ್ತದೆ ನೋಡಿ. ಏನು ಮಾಡ್ತೀರಾ ಇಲ್ಲಿ ನೋಡಿ, ನೀವೇನಾದರೂ ಮಾಡ್ಕೋರಿ, ನಂದ ನಾನು ನನ್ನ ಪಾಡಿಗೆ ನಾ ತಿನ್ಕೋತ ಕೊಡ್ತೇನಂತ. ಇಲ್ಲಿ ನೋಡಿ ವಚ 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 ಹೆಂಗೆ ತಿಂತಾರೆ ನೋಡ್ರಿ ಇವ್ರು. ಸ್ವಲ್ಪ ಹೇಳ್ತೀರಿ ನೀವು.
ಉಪವಾಸ ಇಲ್ಲ.
ನಾನು ಕಾಳು ಸುಲದ ಸುಲದ ಸರಿಯಾಗಿ ಕುತ್ಕೊಂಡು ತಿನ್ರಿ ಅಂದ್ರೆ ಏನು ಮಾಡ್ತಾರೆ ಗೊತ್ತಾ? ಮೊಬೈಲ್ ಒಂದು ಆ ಕಡೆ ಕೈಯಾಗ ಹಿಡಿತಾರ, ಇಲ್ಲಿ ವಚ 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 ಕೈಯಾಗ ತಿಂತಾರ. ಹೊಟ್ಟೆ ಅದ ಏನು ಇಲ್ಲಿ ಮಷೀನ್ ಅದ ನನಗೆ ಗೊತ್ತಾಗಲ್ಲ. ಒಂದು ಸ್ವಲ್ಪ ಹೇಳ್ತೀರಿ ಇಲ್ಲಿ ಇವರಿಗೆ. ಹ್ಞೂ ಅದೇನು ಮಷೀನ್ ಅದೇನು ಗ್ರೈಂಡರ್ ಅದ ನಂಗೆ ಗೊತ್ತಿಲ್ಲ. ಹೊಟ್ಟೆ ಒಳಗೆ ಅಷ್ಟು ಫಾಸ್ಟ್ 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 ಹೆಂಗೆ ತಿಂತಾರೋ ಗೊತ್ತಿಲ್ಲ ಇವರು. ಯಾಕೆ ಇಷ್ಟು ಒತ್ತಡ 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 ಜೀವನ ಒಳಗೆ ಹಿಂಗೆಲ್ಲ ಅದ? ಏನು ಅವಸರ ಅವಸರ ಮಾಡೋದು ಐತಿ ಏನೋ ಇವ್ರದ.
ಇದೆ ಇಲ್ಲ ರಿಟೈರ್ಮೆಂಟ್ ಇಲ್ಲ ತಯಾರು ತಯಾರು
ಮತ್ತು ಅದು ಮತ್ತು ಮೆಕ್ಕೆಜೋಳ ತಿಂತಾ ಇದ್ದೀರಾ, ಬಿಡಿ ಸುಳ್ಳು ತಿನ್ನಲಿಲ್ಲ ಅಂದ್ರೆ ನಡೀತೈತೆ, ರಿಟೈರ್ಮೆಂಟ್ ಮಾಡ್ಕೋರಿ.
ತಯಾರಿ ಮಾಡ್ಕೋಬೋದು.
ಆ ಹೊಟ್ಟಿಗೆ ತ್ರಾಸ ಯಾಕೆ ಮಾಡ್ಕೋತೀರಾ? ಇರೋದು ಒಂದು ಇಷ್ಟು ಸಣ್ಣ ಹೊಟ್ಟಿ ಚೀಲ ಅದ ನೋಡಿ, ಹಿಂಗೆ ಮಾಡ್ಕೋತಾರೆ ನೋಡಿ. ನಾನು ಇದೇ ಕಾರಣಕ್ಕೆ ಇವ್ರಿಗೆ ಬೈಯೋದು. ನಾನು ಒಂದೊಂದು ಕಾಳು ಸುಲ ತಿನ್ನೋ ಮಟ್ಟ ನಂಗೆ ರಗಡಾಗಿರ್ತದ ಮೆಕ್ಕೆಜೋಳ. ಇವ್ರ ಒಂದೊಂದು ಮೆಕ್ಕೆಜೋಳ ಗಬಾ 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 ಹಿಂಗೆ ಸುಲ್ಕೊಳ್ಳೋದನೇ ಇಲ್ಲ, ಬಾಯಿಗೆ ಹಚ್ಕೊಂಡು ಹಿಂಗೆ ತಿನ್ಕೋತ ಕೊಡ್ತಾರೆ ನೋಡಿ. ಹಿಂಗೆ ಮಾಡ್ತಾರಾ? ಮೊದಲೇ ಹೆಲ್ತ್ ಬೇರೆ ಹಿಂಗಾಗೈತಿ, ಮತ್ತು ಅದ್ರೊಳಗೆ ಹಿಂಗೆ ತಿನ್ಕೋತ ಕೊಡ್ತಾರೆ ನೋಡಿ. ಏನು ಮಾಡ್ತೀರಾ? ಬೈಯೋದು ಬೈಯೋದು ಬೈಯೋದು, ನಾ ಅಂತೂ ಬೈಯೋದಾಗೈತೆ ಅವ್ರಿಗೆ. ಮೆಕ್ಕೆಜೋಳ ತಿಂದೆ ಈಗ, ಮತ್ತೀಗ ಹಂಗೆ ಪಿಕ್ಚರ್ ನೋಡ್ಕೊತ ಕೂತಿದ್ದೀನಿ. ಅಡ್ವರ್ಟೈಸ್ ಬಂದೈತೆ ನೋಡಿ, ಏನಾಗ್ತದಪ್ಪ ಏನಾಗ್ತದಪ್ಪ ಅಂತ ನೋಡ್ಕೊತ ಕೂತಿದ್ದೀನಿ. ಇವ್ರು ಏನು ಮಾಡ್ಕೊಂಡು ಕೂತಿದ್ದಾರೆ ನೋಡಿ ಈಗ. ಪಟ್ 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 ಮೆಕ್ಕೆಜೋಳ ತಿಂದರು, ಮತ್ತೇನೋ ನಾಳೆ ರಿಟೈರ್ಮೆಂಟ್ ಇದೆ ಅಂತ ರೆಡಿ ಮಾಡ್ಕೊತೀನಿ ಅಂತ ಹೇಳಿ ಪೇಪರ್ ಮ್ಯಾಗ ಒಳಗೆ ಬರ್ಕೊಂಡು ರೆಡಿ ಮಾಡಿದ್ದಿರ್ತದ. ಅದ್ರೊಳಗೆ ಎಲ್ಲ ಹುಷಾರಾಗಿ ಏನೋ ಬರ್ದಾರ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡು ಇದ್ರೊಳಗೆ ಏನೇನೋ ಮಾಡ್ಕೊಂಡು ಮತ್ತೆಲ್ಲ ಅವರಿಗೆ ಸ್ವಲ್ಪ ಎಲ್ಲ ಎಲ್ಲ ಮಾತಾಡ್ತಾರೆ.
ಮತ್ತು ಇಲ್ಲಿ ರೀ ರೀ ಊಟ ಅದು ಮಾಡೋನೇನು ಬೇಡ, ಈಗ ಟೈಮ್ ಆಗದ, ಎಂಟೂವರೆ ಆಯಿತು.
ಮಾಡೋಣ, ಎಷ್ಟು ಊಟ ಮಾಡ್ತೀವಿ.
ಹ್ಞೂ, ಎಷ್ಟು ಗಂಟೆಗೆ ಊಟ ಮಾಡೋದು ಆಮೇಲೆ? ಇಲ್ಲಿ ನೋಡಿ ಹಿಂಗೆ ಮಾಡ್ತಾರೆ ಇವ್ರಿಗೆ.
ಅಚ್ಚಾ.
ಈ ಊಟ ಮಾಡೋದಂದ್ರೆ ಕೆಲಸ ಇತ್ತಂದ್ರೆ ಊಟ ಮಾಡೋದು ನೆನಪು ಬರಲ್ಲ ಅವರಿಗೆ. ಸ್ವಲ್ಪ ಹೊತ್ತು ನೋಡಿ ಮುಗಿಸಿ ಆಮೇಲೆ ಮತ್ತೆ ಊಟ ಅದು ಮಾಡ್ಕೋತೀನಿ. ಮತ್ತು ಸ್ವಲ್ಪ ಚಳಿ ಆಗ್ತಾಯಿದೆ, ತಂಪು ಕ್ಲೈಮೇಟ್ ಇದೆ ಅಂತಂದ್ಮೇಲೆ ಸ್ವಲ್ಪ ಚಳಿ ಆಗ್ತದೆ. ಆಮೇಲೆ ಮತ್ತೆ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಭಾಳ ದೊಡ್ಡದಾಗೈತೆ ಅಂತ ಎರಡು ಪಾರ್ಟ್ ಮಾಡಿ ನೋಡಿ.
ಊಟ ಮಾಡಿ.
ಇದು ಮಾಡ್ತಾ ಇದ್ದೀನಲ್ಲ ಈಗ. ಈ ಕಡೆ ನೋಡಿ, ನನ್ನ ಕಡೆ ಕೆಮ್ಮ ಕಮ್ಮಿ ಆಗ್ತಾ ಇಲ್ಲ. ನಾನು ಔಷಧಿ ತೊಗೊಂಬಂದಿದ್ದಾರೆ, ತೊಗೋತೀನಿ, ಆರಾಮಾಗ್ತದ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.